ಕಾವೇರಿನ ಕೊಲ್ಲೋದಕ್ಕೆ ನಾಲ್ಕು ಜನ ರೌಡಿಗಳು ಸುತ್ತುವರಿದು ಕಾವೇರಿ ಹಿಂದೆ ಚಾಕು ತೆಗೆದುಕೊಂಡು ಬಂದ ಒಬ್ಬ ರೌಡಿ. ನಾಳೆಯ ಸಂಚಿಕೆಯಲ್ಲಿ ಕಾವೇರಿಯವರು ಅಗಸ್ತ್ಯ ಅವರಿಗೆ ಹೇಳ್ತಾರೆ, ಸರ್ ನಾನು ನಿಮ್ಮ ಜೊತೆ ಮಾತಾಡಬೇಕಿತ್ತು, ಇಬ್ಬರೇ ಕಾರಲ್ಲಿ ಹೋಗೋಣ ಅಂತ ಕೇಳ್ತಾರೆ. ಸರಿ ಹೋಗೋಣ, ನಾನು ಆರ್ಗನೈಸ್ ಅವರಿಗೆ ಇನ್ಫಾರ್ಮ್ ಮಾಡಿ ಬರ್ತೀನಿ ಅಂತ ಅಗಸ್ತ್ಯ ಅವರು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ರೌಡಿಗಳು ಸನ್ನೆ ಮಾಡ್ತಾರೆ. ಮೂರು ನಾಲ್ಕು ಜನ ಒಂದೊಂದು ದಿಕ್ಕಿಂದ ಬರ್ತಾರೆ ಕಾವೇರಿನ ಸುತ್ತುವರೆದು. ಹತ್ತಿರ ಬರ್ತಾರೆ. ಒಬ್ಬ ಹಿಂದ್ಗಡೆಯಿಂದ ಬಂದು ಚಾಕು ತೆಗೆದುಕೊಂಡು ಬರ್ತಾನೆ ಕಾವೇರಿನ ಸಾಯಿಸೋದಕ್ಕೆ. ವಿವೇಕ್ ಹೇಳಿರ್ತಾನಲ್ಲ ಕಾವೇರಿನ ಕೊಲ್ಲೋದಕ್ಕೆ, ಹಾಗಾಗಿ ಚಾಕುನ ಕೈಯಲ್ಲಿ ಹಿಡ್ಕೊಂಡು ಹಿಂದ್ಗಡೆಯಿಂದ ಬರ್ತಾನೆ. ಇದು ನಾಳೆ ಸಂಚಿಕೆ ಮುಂದಿನ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಅಂದರೆ, ಕಾವೇರಿ ಅಗಸ್ತ್ಯ ಅವರು ರೂಮಲ್ಲಿರ್ತಾರೆ. ಜರ್ನಿ ಮಾಡಿಕೊಂಡು ಬಂದಿರ್ತಾರೆ, ಬಂದು ರೂಮಲ್ಲಿ ಇರ್ತಾರೆ. ಸರ್, ಪೇರೆಂಟ್ಸ್ ಬಗ್ಗೆ ನಿಮಗೇನು ಹೇಳ ಅನಿಸುತ್ತೆ ಹೇಳಿ ಅಂತ ಕಾವೇರಿಯವರು ಕೇಳ್ತಾರೆ. ಅಗಸ್ತ್ಯ ಅವರು ಹೇಳ್ತಾರೆ, ತಂದೆ ತಾಯಿಗಳಂದರೆ ನಮ್ಮನ್ನು ಸರಿಯಾಗಿ ಬೆಳೆಸಿ ಅವರ ಸಂತೋಷವನ್ನು ನಮ್ಮಲ್ಲಿ ಕಾಣ್ಕೊಳ್ಳುವಂಥದ್ದು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಹೀಗೆ ಹೇಳ್ತಾ ಇರ್ತಾರೆ. ಕಾವೇರಿ ಅವರಿಗೆ ತಲೆ ಸುತ್ತು ಬಂದು ವಾಮಿಟ್ ಬಂದಂಗಾಗುತ್ತೆ. ಅಗಸ್ತ್ಯ ಅವರು ಏನಾಯಿತು ಏನಾಯಿತು ಅಂತ ಹೋಗಿ ಅವರು ವಾಮಿಟ್ ಮಾಡುವಾಗ ಕೈಯಲ್ಲೇ ಮುಷ್ಟಿ ಮಾಡಿ ವಾಮಿಟನ್ನು ಕೈಯಲ್ಲೇ ಹಿಡ್ಕೊಳ್ತಾರೆ. ಬನ್ನಿ ಬನ್ನಿ ಅಂತ ಒಳಗಡೆ ಫ್ರೆಶ್ ಅಪ್ ಆಗಲಿಕ್ಕೆ ಹೋಗ್ತಾರೆ. ಕಾವೇರಿ ಅವರಿಗೆ ಏನಾಯಿತು ಏನಾಯಿತು, ಬನ್ನಿ ಬನ್ನಿ ಡಾಕ್ಟ್ರ್ ಹತ್ರ ಹೋಗಿ ಬರೋಣ ಬನ್ನಿ ಅಂತ ಕಾವೇರಿಯವ್ರನ್ನ ಹಿಡ್ಕೊಂಡು ಹೊರಗಡೆ ಬರ್ತಾರೆ. ಬೇಡ ಬೇಡ ಬನ್ನಿ ಸರ್, ಇಲ್ಲ ಸರ್ ನಾನು ಜರ್ನಿ ಮಾಡಿದ್ನಲ್ಲ ಹಾಗಾಗಿ ಹೀಗಾಗಿದೆ, ಮತ್ತು ಬೆಳಗಿನ ಜಾವ ಅಂತಂದರೆ ನಾನು ಮೊದಲನೇ ಮೊದಲೇ ಇರುವ ಹಾಗೆ ಇರ್ತೀನಿ ಅಂತ ಹೇಳ್ತಾರೆ ಕಾವೇರಿಯವರು. ಬೇಡ ಬೇಡ ಹೋಗಿ ಬಂದುಬಿಡೋಣ ಬನ್ನಿ ಇಲ್ಲೇ ಅಂತ ಆಸ್ಪತ್ರೆಗೆ ಹೇಳ್ತಾರೆ. ಬೇಡ ಸರ್, ನಾನು ಆರಾಮಾಗಿದ್ದೀನಿ, ಇವಾಗ ಲಾಂಗ್ ಜರ್ನಿ ಆಗಿದೆಯಲ್ಲ ಹಾಗಾಗಿ ಆ ರೀತಿ ಆಗಿದೆ, ತಲೆ ಸುತ್ತು ಬಂದಾಗಿದೆ, ಮತ್ತೇನೂ ಇಲ್ಲ, ದ ಬನ್ನಿ ಏನೂ ಆಗಿಲ್ಲ ಅಂತ ಕಾವೇರಿಯವರು ಅಗಸ್ತ್ಯ ಅವ್ರನ್ನ ಕರ್ಕೊಂಡು ವಾಪಸ್ ಹೋಗ್ತಾರೆ. ಅಗಸ್ತ್ಯ ಅವರು ಕಾವೇರಿ ಅವ್ರನ್ನ ಕರ್ಕೊಂಡು ಬಂದು ರೂಮಲ್ಲಿ ಮಲಗಿಸ್ತಾರೆ. ಮಲಗಿಸಿ ಅವರಿಗೆ ಹಣೆಗೆ ಒತ್ತುತ್ತಾ ಇರ್ತಾರೆ, ಅಂದರೆ ಹಣೆಗೆ ನಿದ್ದೆ ಮಾಡಿಸೋದಕ್ಕೆ ತಲೆನ ಒತ್ತಾ ಇರ್ತಾರೆ. ವಿವೇಕ್ ಅವರು ಮಲಗಿರ್ತಾರೆ. ಕಾಲ್ ಬರುತ್ತೆ. ಕಾಲ್ ಬಂದ ತಕ್ಷಣ ನಿಧಾನವಾಗಿ ಅನಿಕಾನ ನೋಡ್ತಾನೆ. ಅನಿಕಾ ಮಲಗಿರ್ತಾಳೆ. ನಿಧಾನವಾಗಿ ಎದ್ದು ಹೊರಗಡೆ ಹೋಗ್ತಾನೆ. ಬಾಗಿಲು ತೆಗೆದು ಬಾಗಿಲು ತೆಗೆದು ಕಾಲ್ ರಿಸೀವ್ ಮಾಡ್ತಾನೆ. ಸರ್ ನೀವೇನು ಸರ್ ಕಾವೇರಿ ಒಬ್ಬಳೇ ಇರ್ತಾಳೆ ಅಂತ ಅಂದ್ರಿ ಅಂತ ಇದನ್ನು ಹೇಳೋಕ್ಕೆ ನೀನು ಕಾಲ್ ಮಾಡಿದ್ಯಾ ಅಂತ ವಿವೇಕ್ ಅವರು ರೌಡಿಗೆ ಕೇಳ್ತಾನೆ. ಇಲ್ಲ ಸರ್, ಕಾವೇರಿ ಜೊತೆ ಒಬ್ಬ ಗಂಡಸು ಇದ್ದಾನೆ ಅಂತ ರೌಡಿ ಹೇಳ್ತಾನೆ. ಹೌದಾ, ಹಾಂ ಸರಿ ಸರಿ, ನಾನು ಬೆಳಗ್ಗೆ ಇದನ್ನ ಬಗ್ಗೆ ವಿಚಾರ ಮಾಡ್ತೀನಿ, ನಾಳೆ ಬರ್ತೀನಿ ನಾನು, ಅಲ್ಲಿ ಬಂದು ನಾನು ಮತ್ತೆ ಬೇರೆ ಪ್ಲ್ಯಾನ್ ಹೇಳ್ತೀನಿ, ಅಲ್ಲಿವರೆಗೂ ನೀವು ಅಲ್ಲೇ ಇರಿ, ನಿಮ್ಮನ್ನು ಯಾರೂ ನೋಡಲಿಲ್ಲ ತಾನೇ ಅಂತ ವಿವೇಕ್ ಅವರು ಕೇಳ್ತಾರೆ. ಇಲ್ಲ ಸರ್, ಆ ರೀತಿ ಯಾರೂ ನಮ್ಮನ್ನು ನೋಡಲಿಲ್ಲ ಅಂತ ರೌಡಿ ಹೇಳ್ತಾನೆ. ನಂತರ ಫೋನ್ ಇಟ್ಟ ನಂತರ ತಿರುಗಿ ನೋಡ್ತಾನೆ, ಅಲ್ಲಿ ಅನಿಕಾ ಬಂದು ನಿಂತ್ಕೊಂಡಿರ್ತಾಳೆ. ಏನಾಯಿತು ವಿವೇಕ್, ಯಾರ್ದು ಫೋ ಕಾಲು ಇಷ್ಟೊತ್ತಿಗೆ ಅಂತ ಅನಿಕಾ ಕೇಳ್ತಾಳೆ. ಯಾರ್ದು ಇಲ್ಲ, ನನ್ನ ಫ್ರೆಂಡು ಕಾಲ್ ಮಾಡಿದ್ದ ಅಂತ ಹೇಳ್ತಾನೆ. ಹೌದು, ಅಗಸ್ತ್ಯ ಎಲ್ಲಿ ಅಂತ ವಿವೇಕ್ ಕೇಳ್ತಾನೆ. ಅವನು ಕಾವೇರಿ ಹತ್ರನೇ ಹೋಗಿದ್ದಾನೆ ಅಂತ ಅನಿಕಾ ಅವರು ಹೇಳ್ತಾರೆ. ಓ ಹೌದಾ, ಎಷ್ಟು ಹೇಳಿದ್ರು ಬೇಡ ಅಂದರೂ ಹೋಗಿದ್ದಾನೆ ಅಂತ ಅನಿಕಾ ಹೇಳ್ತಾಳೆ. ಹೌದಾ, ನನ್ನ ಫ್ರೆಂಡು ಕಾಲ್ ಮಾಡಿದ್ದ, ಅಗತ್ಯನ ಫ್ರೆಂಡ್ ಅವನು, ಅದಕ್ಕೆ ಕೇಳ್ದ, ಅದಕ್ಕೆ ನಾನು ನಿನಗೆ ಕೇಳಿದೆ ಅಂತ ಹೇಳಿ ಒಳಗಡೆ ಬರ್ತಾನೆ. ರೂಮ್ ಒಳಗಡೆ ಬಂದು ಬಂತಾನೆ. ಅನಿಕಾ ಡೋರನ್ನು ಲಾಕ್ ಮಾಡಿ ಮಲ್ಕೊಳ್ತಾರೆ. ಅಗಸ್ತ್ಯ ಅವರು ಬೆಳಗಿನ ಜಾವ ಬರ್ತಾರೆ, ಸ್ಕೂಲಿಂದ ಹೊರಗಡೆ ಬರ್ತಾರೆ. ರೌಡಿಗಳು ಎಲ್ಲ ಒಂದೊಂದು ದಿಕ್ಕಲ್ಲಿರ್ತಾರೆ. ಅದನ್ನು ದೊಡ್ಡ ರೌಡಿ ಒಬ್ಬ ನೋಡಿ ಸನ್ನೆ ಮಾಡ್ತಾನೆ ಅಗಸ್ತ್ಯ ಬಂದಿರೋದು. ಅಗಸ್ತ್ಯ ಅವರಿಗೆ ನೆನಪು ಬರುತ್ತೆ, ರಾತ್ರಿ ಇವರೇ ಅಲ್ವಾ ಅಂತ ನೋಡಿ ಮ ನೆನಪು ಬರುತ್ತೆ. ಸನ್ನೆ ಮಾಡಿದಾಗ ರೌಡಿ ಬಾಕಿದವರು ಇರುವಂಥವರು ಒಬ್ಬರು ಅಲ್ಲಿ ಮಿರರಲ್ಲಿ ಮುಖವನ್ನು ನೋಡ್ಕೊಳ್ತಿರ್ತಾರೆ, ಒಬ್ಬರು ಕಾರನ್ನು ಒರೆಸ್ತಾ ಇರ್ತಾರೆ, ಒಬ್ಬರು ಕಾಲ್ ಬಂದಂಗೆ ಮಾಡಿ ಅವರು ಹೊರಟೋಗ್ತಾರೆ. ಅಗಸ್ತ್ಯ ಅವ್ರನ್ನ ನೋಡಿ ಅಲ್ಲಿ ಟೀಚರ್ಸ್ ಬರ್ತಾರೆ. ಆಶಿಕಾ ಟೀಚರ್ ಅವರು ಬಂದು ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ಬಸ್ಸಲ್ಲಿ ಹತ್ಸಿ ಅಂತ ಹೇಳ್ತಾರೆ. ನಾವು ಹೇಳ್ದಷ್ಟು ಮಾಡಿರಿ ಅಂತ ಅಗಸ್ತ್ಯ ಅವರು ಹೇಳಿ ಕಳಿಸ್ತಾರೆ. ಕಾವೇರಿಯವರು ಗರ್ಭವತಿಯಾಗಿರ್ತಾಳೆ. ಅದನ್ನು ಹೇಗ ಬೇಗ ಬಂದು ಅಗಸ್ತ್ಯ ಅವರಿಗೆ ಹೇಳಬೇಕು ಅಂತ ಓಡಿ ಬರ್ತಾರೆ. ಓಡಿ ಬಂದ ನಂತರ ಮತ್ತೆ ಅಲ್ಲಿ ನಿಂತ್ಕೊಳ್ತಾರೆ. ನಿಂತ್ಕೊಂಡು, ಅಯ್ಯೋ ನಾನೇನು ಸರ್ಗೆ ಈ ರೀತಿ ಹೇಳ್ತಾ ಇದ್ದೀನಿ, ಇದು ದೊಡ್ಡ ಹಬ್ಬ ಇದ್ದಾಗೆ ಎಲ್ಲ ಖುಷಿ ಪಡ್ತಾರೆ ಅಂತ, ಇಲ್ಲ ಇವರಿಗೆ ಸತಾಯಿಸಿ ಗೋಳ ಹೊಯ್ಕೊಂಡು ಆ ಗೋಳು ಹೊಯ್ಕೊಂಡು ಆಮೇಲೆ ಹೇಳ್ತೀನಿ ಅಂತ ಕಾವೇರಿಯವರು ಬರ್ತಾರೆ. ನಂತರ ಬಂದರು ಕುತ್ಕೊಂಡು ಅಪ್ಪನ ನೆನಪು ಮಾಡ್ಕೊಳ್ತಾರೆ. ಅಪ್ಪ ನೀನು ಯಾವಾಗಲೂ ನನ್ನ ಮಡಿಲಲ್ಲೇ ಇರ್ತೀಯ ಅಪ್ಪ ಅಂತ ಅಪ್ಪನ ನೆನಪು ಮಾಡಿಕೊಂಡು ಅವರು ಕೈ ಮುಗಿತಾರೆ ತಂದೆಯವರಿಗೆ. ಅಗಸ್ತ್ಯ ಅವರು ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾರೆ. ಬಂದು ನೀವು ಹೋಗಿರಿ ಒಳಗಡೆ, ನಾವು ಬರ್ತೀವಿ ಅಂತ ಅಗಸ್ತ್ಯ ಅವರು ಹೇಳಿ ಕಳಿಸ್ತಾರೆ. ಅನಿಕಾ ಮತ್ತು ರವಿ ಅವರು ಬರ್ತಾರೆ. ಬಂದು, ಅಗಸ್ತ್ಯ ನಿನಗೆ ಎಷ್ಟು ಹೇಳಿದ್ರು ನನ್ನ ಮಾತಿಗೆ ಬೆಲೆನೇ ಇಲ್ಲಲ್ಲ, ಬೇಡ ಬೇಡ ಅಂದರೂ ನೀ ಬಂದುಬಿಡ್ತೀಯ ಅಲ್ಲ ಇಲ್ಲಿಗೆ ಅಂತ ಅನಿಕಾ ಅವರು ಅಗಸ್ತ್ಯ ಅವರಿಗೆ ಹೇಳ್ತಾರೆ. ಸಿಸ್, ನೀನು ನನ್ನ ಮತ್ತು ಕಾವೇರಿನ ಬೇರೆ ಮಾಡಬೇಕು ಅಂತ ಅಂದ್ಕೊಂಡೆ, ಇದು ಸ್ಕೂಲ್ ಫಂಕ್ಷನ್, ಸ್ಕೂಲ್ಗೋಸ್ಕರ ಸ್ಕೂಲ್ನ ಘನತೆ ಹೆಚ್ಚಿಸೋದಕ್ಕೆ ನಾನು ಬಂದೆ ಅಂತ ಹೇಳ್ತಾರೆ. ನನ್ನ ಮಾತಿಗೆ ಬೆಲೆನೇ ಇಲ್ಲ ಅಂತ ಹೇಳ್ತಾರೆ. ನಿನ್ನ ಮಾತಿಗೆ ಬೆಲೆನ ಕೊಡೋ ಟೈಮಲ್ಲಿ ಕೊಡ್ತೀನಿ, ಗೌರವನೂ ಕೊಡ್ತೀನಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಹೇಳಿ ಅಲ್ಲಿಂದ ಮುಂದೆ ಹೋಗ್ತಾರೆ. ಕಾವೇರಿನ ಕೊಲ್ಲೋದಕ್ಕೆ ರೌಡಿಗಳು ಹಿಂಬಾಯಿಸ್ಕೊಂಡು ಅಲ್ಲಿಗೆ ಬರ್ತಾರೆ. ಬಂದಾಗ ಕಾಲೇಜ್ ಫಂಕ್ಷನ್ ಅಲ್ವಾ, ಪೊಲೀಸವರು ಬರ್ತಾರೆ. ಬಂದು ಅದನ್ನು ರೌಡಿ ನೋಡ್ತಾನೆ. ಓ ಇಲ್ಲಿ ಪೊಲೀಸರು ಬಂದ ಅಂತ ಹೇಳಿ ಸೈಲೆಂಟಾಗಿ ಆಗಿ ಹೋಗ್ತಾರೆ.
ಆರ್ಗನೈಸ್ ಮಾಡೋರು ಹೂವಿನ ಗುಚ್ಛನ ಪೊಲೀಸವ್ರಿಗೆ ಕೊಟ್ಟು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ತಾರೆ. ಅನಿಕಾ ಎರಡು ಟೀಚರ್ ತ್ರಿಮೂರ್ತಿಗಳಿದ್ದರು, ಒಬ್ಬರಿಲ್ಲ, ಇಬ್ಬರು ಟೀಚರ್ ಇದ್ದಾರಲ್ಲ ಅವರಿಗೆ ಹೇಳ್ತಾರೆ, ನೋಡಿ ಕಾವೇರಿ ಈ ಸರಿ ಗೆಲ್ಲಬಾರ್ದು, ಸೋಲ್ಬೇಕು ಅಂತ ಹೇಳ್ತಾರೆ. ಕಾವೇರಿಯವರು ಪಾತ್ರನ ಒಬ್ಬ ವಿದ್ಯಾರ್ಥಿಗೆ ಒಂದು ಪಾತ್ರ ಮಾಡೋದಕ್ಕೆ ಹೇಳಿರ್ತಾರಲ್ಲ, ಅವರು ರೆಡಿಯಾಗಿರಲ್ಲ. ಬಂದು ಕೇಳಿದಾಗ ಹೀಗೆ ಗೌತಮಿ ಟೀಚರ್ ಬೇಡ ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ ಆ ಹುಡುಗ. ಅವಾಗ ಟೀಚರ್ ಬಂದು ಅನಿಕಾ ಹೇಳಿದ್ದಕ್ಕೆ ನಾ ಮಾಡಿದ್ದು, ಬೇಕಂದರೆ ಅನಿಕಾ ಜೊತೆ ಮಾತಾಡ್ಕೊಳ್ಳಿ ಅಂತ ಕಾವೇರಿಗೆ ಹೇಳ್ತಾರೆ. ಕಾವೇರಿ ಹತ್ರ ಬಂದು ಅನಿಕಾ ಕೇಳ್ತಾಳೆ, ಯಾಕೆ ಈ ರೀತಿ ಮಾಡೋಕ್ಕೋದ್ರಿ ಅಂತ. ಇದು ಬೇಡ, ಶ್ರೀಕಾಂತನ ಹತ್ರ ಮಾಡಿಸು ಅಂತ ಅನಿಕಾ ಹೇಳ್ತಾರೆ. ಸೀಸ್, ಇದು ನೀನು ಬೇಕು ಅಂತಲೇ ಮಾಡ್ತಾ ಇದ್ದೀಯಾ, ನಮ್ಮ ಪರ್ಸ್ನಲ್ ವಿಷಯ ಏನಾದರೂ ನಮ್ಮ ಮೇಲೆ ದ್ವೇಷ ಇದ್ದರೆ ಕಾವೇರಿ ಮತ್ತು ನನ್ನ ಮೇಲೆ ಹಾಕು. ಮಕ್.